ಕೆಲವೊಂದು ದೇವರ ಹೇಳೋರು ಬರ್ತಾರೆ, ಅವರು ಬರ್ತಾರೆ. ಅವ್ರು ಬಂದಪ್ಲೆ ಅವ್ರು ನೋಡ್ತಾರೆ ಗಿರಾಕಿಗಳನ್ನ. ಆ ಗಿರಾಕಿಗಳು ನೋಡಿ ದೇವ್ರ ಹೇಳ್ತಾರೆ ಅವ್ರು, ಏನಕತಿಯಪ್ಪ ಏನಕತಿಯವ್ವ ಅಂದ. ಯಪ್ಪ ಮನ್ಯಾಗ ಎಲ್ಲ ಭಾಳ ಕಡಾಟ್ರಿ, ಎಲ್ಲ ಬಂದಂಗೆ ಆಕೈತಿ, ಬರ್ಬಸ್ಸಾಕೈತ್ರಿ. ಹುಡುಗ ಮಾತು ಕೇಳವಲ್ಲ, ಅವ ಅಂತೂ ಕುಡ್ದು ಕುಡ್ದು ಅಡ್ಡಾಡಕೈತಿ ಅನ್ನ. ಏನು ಮಾಡ್ಬೇಕ್ರಿ ಅಪ್ಪ, ಸುಖ ಆಗವಲ್ದ ಅಂತಂದಾಗ ಅವ ದೇವ್ರ ಹೇಳ್ತಾನೆ, ಬಾಯ್ಲಿ ಕವಡಿ ತಗೋತಾನೆ, ಕವಡಿ ತಗೋತಾನೆ, ಒಗಿತಾನೆ. ಹಾ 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 ಗಾಬ್ರ್ಯಾಕರ ಅವ್ರು, ಆಹಾ ಹಾ ಅಂದ ಗಾಬ್ರ್ಯಾಕರ್. ಮತ್ತೊಮ್ಮೆ ತಂದು ಒಗಿತಾನೆ. ಆ ಏನಿಲ್ವ ಇದು ನಿಮ್ಮ ಮನ್ಯಾಗ ಮಾಡ್ಸ್ಯಾರ, ನಿಮ್ಮ ಮನ್ಯಾಗ ಮಾಡ್ಸ್ಯಾರ, ಬೇರೆ ಯಾರು ಅಲ್ಲ, ಮತ್ತು ನಿಮ್ಮ ಸಮೀಪ ಇದ್ದವ್ರು ಮಾಡ್ಸ್ಯಾರ. ಹತ್ತಿ ನೋಡ್ರಿ ಬೆಂಕಿ, ಯಾರು ಇಲ್ಲ, ನಿಮ್ಮ ಸಮೀಪ ಇದ್ದವ್ರು ಮಾಡ್ಸ್ಯಾರ. ಅದಕ್ಕೆ ಏನು ಮಾಡ್ಬೇಕ್ರಿ ಅಪ್ಪ? ಅದಕ್ಕೊಂದು ಕೆಲವೊಂದು ಸಾಮಾನು ಅದಾವು, ಅವೆಲ್ಲ ಸಾಮಾನು ತಂದು ಕೊಟ್ರೆ ನಾ ಎಲ್ಲ ಏನು ಮಾಟ ಮಾಡ್ಸ್ಯಾರಲ್ಲ ಅವ್ರನ್ನೆಲ್ಲ ಬರಬಾದ ಮಾಡಂಗೆ ನಿಮ್ಮ ಮನ್ಯಾಗ ನಿಮ್ಗೆ ಕೇಳಂಗೆ ಮಾಡ್ತೀನಿ, ಮಾಡ್ರಿಯಪ್ಪ. ಅದಕ್ಕೆ ಎಷ್ಟು ಖರ್ಚು ಬರ್ತೈತಿ ರೀ? ಒಂದು 25,000 ಬರ್ತೈತಿ ಅಂದ್ರೆ 25,000 ಬರ್ತೈತಿ. ಅವೆಲ್ಲ ಸಾಮಾನು ತರ್ಬೇಕಾಕೈತಿ. ಹಿಂಗ್ರಿ ನೀವೇ ಸಾಮಾನು ತೊಗೊಂಬರ್ರಿ, ಅಷ್ಟೇನು ಖರ್ಚು ಬರಂಗಿಲ್ಲ ಅಂದ್ರೆ. ಅವ್ರಂದರು, ನಮ್ಗೆ ಸಾಮಾನು ಗೊತ್ತಾಗಂಗಿಲ್ಲ ಬಿಡಂಗಿಲ್ಲ ರೀ, ಯಾವ ತರ್ಬೇಕು ಬಿಡ್ಗು, ನಿಮ್ಗೆ 25,000 ರೂಪಾಯಿ ಕೊಡ್ತೀವಿ ರೀ, ನೀವೇ ತೊಗೊಂಬರ್ರಿ, ನೀವೇ ಮಾಡಿರಿ ಅಂತ ತಂದ್ರಪ್ಪ. ಅವ್ರು ತಂದು ನಿಂಬೆಕಾಯಿ ಅದೋ ಇದೋ ಅಂತ ಆರೋಗ್ಯ ತಂದು ನಿಂಬೆಕಾಯಿ ತಂದು ಅವ್ರ ಮುಂದೆ ಹೋದಂಗೆ ಮಾಡಿದ. ಹೋದಂಗೆ ಮಾಡಿ, ಈ ನಿಂಬೆಕಾಯಿ ಒಂದಿನ ಹತ್ತಿರ ಇಟ್ಕೋ, ಇದೊಂದು 4 ಹಾದಿ ಕೂಡ್ದಲ್ಲಿ ಹೆಚ್ಚು ಹೋಗಿ ಏನ ಇದೇನು ಕೊಟ್ಟಿಲ್ಲ ಇದ್ರ ಮನ್ಯಾಗ ಕಟ್ಟು ಅಂದ್ರೆ ಕಡಿಮೆ ಆಕೈತಿ. ಹಿಂಗೆ ಈ ದೇವರ ಹೇಳೋರು ಏನು ಮಾಡ್ತಾರೆ ಅಂದ್ರೆ, ಕೆಲವು ಮಂದಿ ಉದರ ನಿಮಿತ್ತಂ ಬಹುಕೃತ ವೇಷಂ ಅನ್ನೋ ರೀತಿ ಒಳಗೆ ಈ ಬಂದಿರತಕ್ಕಂಥ ತೀರ್ಥರನ್ನು ಅಟ್ರ ಮಾಡ್ತಾರೆ, ಮತ್ತಟ್ಟು ಮತ್ತತ್ತ ಹದಿಗೆಡಿಸ್ಬಿಡ್ತಾರೆ. ಅದಕ್ಕೆ ದೇವರ ಸಮಾನವಾಗಿರ್ತಕ್ಕಂಥ ಮಾತುಗಳು ಎಲ್ಲಿ ನಡೀತಾವೆ, ದೇವರ ಸಮಾನವಾಗಿರ್ತಕ್ಕ ನೀತಿ ಎಲ್ಲಿ ನಡಿತೈತಿ, ಅಲ್ಲಿ ನಾವು ಹೋಗಬೇಕು ಹೊರತು ಅಂತಿಂತಲ್ಲಿ ಹೋಗಿ ಅದನ್ನು ಇದನ್ನು ಕೇಳಿ ನೋಡಿರಲ್ಲ, ನಿಮಗೆಲ್ಲ ಗೊತ್ತೈತಿ, ಟಿವ್ಯಾಗ ನೋಡಿರಿ, ವಾಸ್ತು ವಾಸ್ತು ನೋಡಿರಲಿ ಹೆಂಗೆ ಹಾಕಿದ್ರ ಹಂಗೆ ಡಮ್ಮು ಹುಬ್ಬಳ್ಯಾಗ.
ಎಲ್ಲರನ್ನು ಬೋಡ್ಸಿದ ಒತ್ತಾಟ್ಗಿಂತ ಎಲ್ಲರನ್ನು ಬೋಡ್ಸಿದ. ಕೊನೆಗೆ ಬಂತ ಅವಂಗ ದಾಳಿ ಎಲ್ಲಿ ಹೋತು ವಾಸ್ತವ ಅಂತ. ಅದಕ್ಕೆ ಬಾರದು ಬಪ್ಪದು, ಬಪ್ಪದು ತಪ್ಪದು. ಏನು ಬರಬೇಕಾಗಿತ್ತು ಅದು ಬಂದರ್ತಿರ್ತತಿ, ಬಂದ್ರೆ ತಪ್ಸಕ್ಕಾಗಂಗಿಲ್ಲ. ಬರಬಾರದು ಎಂದೂ ಬರಂಗಿಲ್ಲ. ಅದಕ್ಕೆ ಬಾರದು ಬಪ್ಪದು, ಬಪ್ಪದು ತಪ್ಪದು, ಕೂಡಲ ಸಂಗಮ ದೇವ. ಇದನ್ನು ತಿಳ್ಕೊಂಡು ಸಂಸಾರ ಮಾಡಿದರೆ ಭಾಳ ಹಗರ ಆಗಿಬಿಡ್ತೈತಿ. ನೀವೆಲ್ಲ ಗುಡ್ಡನ ಹೊತ್ಕೋತೀರಿ ಮೈ ಮೇಲೆ ಎಲ್ಲ, ಅದು ಹೊತ್ಕೊಂಡು ಇದು ಹೊತ್ಕೊಂಡು ಮೈ ಮೇಲೆ ವಜ್ಜಾಗಿ ಎತ್ತಿ ಹೋಗಿ. ಅದಕ್ಕೆ ಏನೇನೂ ಮಾಡಕ್ಕೆ ಹೋಗಬೇಡ್ರಿ. ಆನಂದವಾಗಿ ದುಡಿರಿ, ಆನಂದವಾಗಿ ಊಟ ಮಾಡಿರಿ, ಆನಂದವಾಗಿ ನಿದ್ದೆ ಮಾಡಿರಿ. ಅಂದಾಗ ಯಾವಾಗ ನಿಮ್ಗೆ ಆನಂದ ಸಿಗ್ತೈತಲ್ಲ, ಅದು ಮಹತ್ವವಾಗಿರ್ತಕ್ಕಂಥದ್ದು. ನೀವು ಏನೇನ್ರ ಮಾಡಕ್ಕೆ ಹೋಗಿ ಏನೇನ್ರ ಹಾಕಿರಿ, ಅದಕ್ಕೆ ಹಾಸಿಗೆ ದಟ್ಟು ಕಾಲು ಚಾಚ್ರಿ, ಹಾಸಿಗೆ ಎಟ್ಟೈತೆ ಅಷ್ಟ ಕಾಲು ಚಾಚ್ರಿ ಅಂದ್ರೆ ನಿಮ್ಮ ಸಂಸಾರ ಸುರುಳಿ ತಕ್ಕೈತಿ. ಈಗ ಹಾಸಿಗೆ ತಕ್ಕ ಕಾಲು ಚಾಚಾಕತಿ ಎಷ್ಟೋ ಮಂದಿ ಎಲ್ಲ ಹರ್ಕೊಂಡು ಹೋಗಿಬಿಟ್ಟಾರ. ಅದಕ್ಕೆ ಹಾಗೆ ಆಗಬಾರ್ದು. ಅದಕ್ಕೆ ಎಲ್ಲರೂ ನಾವು ಸುಖಿ ಜೀವನ ಸಾಗಿಸಬೇಕಾದ್ರೆ ಮಾತುಗಳು ಭಾಳ ಕಡಿಮೆ ಮಾಡಬೇಕು, ಮನ್ಯಾಗ ಕೆಲಸ ಹೆಚ್ಚಾಗಬೇಕು. ಈಗ ಏನಾಗೈತ್ರಿ ಅಂದ್ರೆ ಎಲ್ಲಿ ಬೇಕಾದ್ರೆ ಬರೀ ಮಾತು ಮಾತು ಮಾತು, ಕೆಲಸ ಇಲ್ಲ. ನೋಡಿರಲ್ಲ ರಾಜಕೀಯವ್ರು ಹೆಂಗೆ ದಿವಸ ಏನು ಮಾತು, ಯಪ್ಪ ಬಾಬಾ ಏನು ದೇಶ ತಂದಿಲ್ಲ ನಮ್ಮ ಮುಂದೆ ಇಡ್ತಾರೋ ನಂಗೆ ಮಾತಾಡ್ತಾರೆ. ಅವ ಕಚ್ಚಾಡಕತ್ತಿ ಬಿಟ್ಟಾವ. ಬರೀ ಅದಕ್ಕೆ ಕೆಲಸ ನಡ್ದೈತಿ, ಒಂದು ಪ್ರಗತಿನೇ ಇಲ್ಲ, ಒಂದು ರೋಡ್ ಇಲ್ಲ, ಒಂದು ಏನೇನು ಇಲ್ಲ, ಬರೇ ಕುರ್ಚಿ ಕುರ್ಚಿಗೆ ಅಂಟ್ಕೊಂಡು ಬಿಟ್ಬಿಟ್ಟಾರ, ಕುರ್ಚಿಗೆ ಬಿಡಕ್ಕೆ ಒಲ್ಲತ್ತಾರ. ಅದಕ್ಕೆ ಹಿಂಗಾದ್ರೆ ನಮ್ಮ ಪರಿಸ್ಥಿತಿ, ದೇಶ ಹೇಳೋರು ಹಿಂಗಿದ್ರೆ ನಮ್ಮ ಪರಿಸ್ಥಿತಿ ಹೆಂಗಾಗೋದು? ಅದಕ್ಕೆ ನಾವೆಲ್ಲ ಹುಷಾರಾಗಿ, ನೀವು ಭಾಳ ದಡ್ರಿ, ಯಾರನ್ನ ಆರಿಸ್ಬೇಕು ತರಂಗಿಲ್ಲ. ನೀವು 1,000 ರೂಪಾಯಿ ಕೊಟ್ಟರೆ ಯಾರಿಗಾರು ಓಟ್ ಹಾಕಿಬಿಡ್ತೀರಿ. ನಮ್ದು ತಪ್ಪೈತಿ, ಅವ್ರ ತಪ್ಪಿಲ್ಲ. ಓಟ್ ಹಾಕಿ ಅವ್ರ ತಪ್ಪೈತಿ. 1,000 ರೂಪಾಯಿಗೆ ಏನು ಆಕೈತಿ ನಿಮಗೆ? 1,000 ರೂಪಾಯಿಗೆ ಏನು ಒಂದು ಓಟ್ ಮಾರ್ಕೊಂಡ್ಬಿಡ್ತೀರಿ? ದಾನ ಐತದು, ಮತ ದಾನ ಐತೆ. 10,000 ರೂಪಾಯಿ ಕೊಟ್ಟು ತಗೋಬಾರ್ದು, ದಾನ ಮಾಡ್ಬೇಕದನ್ನು. ಅಂದಾಗ ದೇಶ ಸರಿಯಾಗಿ ಉಳ್ತೈತಿ. ದೇಶದ ಪರಿಸ್ಥಿತಿ ಭಾಳ ಕೆಟ್ಟೈತಿ. ಇನ್ನೊಂದು ಸ್ವಲ್ಪ ದಿವ್ಸ ಹಿಂಗೆ ಹೋದ್ವಿ ಅಂತಂದ್ರೆ ನಾವೆಲ್ಲ ಉಳಿಯೋದು ಭಾಳ ಕಷ್ಟ ಐತಿ. ಬೇರೆ ಬೇರೆ ಜನ 30% ಆಗ್ಯಾರ. ಇನ್ನೊಂದು ಸ್ವಲ್ಪ ದಿವ್ಸಕ್ಕೆ ಹೋದ್ಮೇಲೆ ಅವರ ನಮ್ಮನ್ನ ಆಳಕ್ಕೆ ಬರ್ತಾರ. ಅದಕ್ಕೆ ಪ್ರತಿಯೊಬ್ಬರು ವಿಚಾರ ಮಾಡಿರಿ. ದೇಶ ಮೊದಲು, ಆಮೇಲೆ ನಾವು. ದೇಶ ಮೊದಲು ರಕ್ಷಣೆ ಮಾಡಬೇಕು, ಆಮೇಲೆ ನಾವು. ಅದಕ್ಕೆ ದೇಶಕ್ಕಾಗಿ ದುಡಿರಿ, ದೇಶಕ್ಕಾಗಿ ಪ್ರಾಣ ಅರ್ಪಣೆ ಮಾಡಿರಿ. ದೇಶವನ್ನು ರಕ್ಷಣೆ ಮಾಡೋ ದೃಷ್ಟಿಯೊಳಗೆ ನಾವೆಲ್ಲ ಪ್ರತಿಯೊಬ್ಬರು ಪ್ರಜೆಯರು ಬಡದಾಡಬೇಕು. ಅಂದಾಗ ಸಸ್ಯ ಶ್ಯಾಮಲ ಅಂತ ಅಕ್ಕತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾವೆಲ್ಲರೂ ಆಧ್ಯಾತ್ಮ ಜೀವಿಗಳಾಗಿ ಮನೆಯಲ್ಲಿ ಸದಾಕಾಲ ಶಿವಭಕ್ತಿ, ಶಿವಜ್ಞಾನ, ಶಿವಚಿಂತನೆ ಸದಾಕಾಲ ನಡೀಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅಡವಿ ಸಿದ್ದೇಶ್ವರ ನಿಮಗೆಲ್ಲ ಆ ಶಕ್ತಿಯನ್ನು ಕೊಡಲಿ ಅಂತಕ್ಕಂಥ ಮಾತನ್ನು ಹೇಳಿ ಒಂದು ಕೊನೆಗೆ ಒಂದು ಪದ ಹಾಡಿ ನಮ್ಮ ಆಶೀರ್ವಚನ ಮುಗಿಸ್ತೀವಿ. ಯಾಕಪ್ಪ ಏನು ಬೇಕಪ್ಪ ಮನಸಪ್ಪ ಮುಂದ ನೆನಸಪ್ಪ, ಕನಸಿನ ಪರಿ ಸಂಸಾರಪ್ಪ. ಕನಸಿನ ಪರಿ ಸಂಸಾರಪ್ಪ, ಮನಸ್ಸಿಗೆ ಬಂದ ಮನಸ್ಸಿಗೆ ಬಂದನ ಮಾಡಪ್ಪ. ಯಾಕಪ್ಪ ಯಾಕಪ್ಪ ಏನು ಬೇಕಪ್ಪ ಮನಸಪ್ಪ ಮುಂದ ನೆನಸಪ್ಪ, ಕನಸಿನ ಪರಿ ಕನಸಿನ ಪರಿ ಆ ಕನಸಿನ ಪರಿ ಸಂಸಾರಪ್ಪ, ಕನಸಿನ ಪರಿ ಸಂಸಾರಪ್ಪ. ಯಾಕಪ್ಪ ಏನು ಬೇಕಪ್ಪ ಮನಸಪ್ಪ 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 ಮುಂದ ನೆನಸಪ್ಪ. ದ್ರವ್ಯ ಗಳಿಸಿದಿ ಬಾಳಪ್ಪ, ದ್ರವ್ಯ ಗಳಿಸಿದಿ ಬಾಳಪ್ಪ, ನಿನ್ನ ಮಕ್ಕಳಿಗಾದವು ನಾಳಪ್ಪ, ನಿನ್ನ ಮಕ್ಕಳಿಗಾದವು ನಾಳಪ್ಪ. ಪಕ್ಕನೆ ಬಿದ್ದು ನೀ ಹೋದಪ್ಪ, ಪಕ್ಕನೆ ಬಿದ್ದು ನೀ ಪಕ್ಕನೆ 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 ಬಿದ್ದು ನೀ ಹೋದಪ್ಪ. ನಿನ್ ರೊಕ್ಕ ಮಕ್ಕಳು ಯಾರಪ್ಪ, ನಿನ್ನ ರೊಕ್ಕ ಮಕ್ಕಳು ಯಾರಪ್ಪ. ಯಾಕಪ್ಪ ಏನು ಬೇಕಪ್ಪ ಮನಸಪ್ಪ ಮುಂದ ನೆನಸಪ್ಪ, ಕನಸಿನ ಪರಿಸಂಸಾರಪ್ಪ, ಕನಸಿನ ಪರಿಸಂಸಾರಪ್ಪ. ಮನಸ್ಸಿಗೆ ಬಂದನ ಮನಸ್ಸಿಗೆ ಬಂದನ ಮಾಡಪ್ಪ. ಯಾಕಪ್ಪ ಏನು ಬೇಕಪ್ಪ. ಮಡದಿಯ ಮಾತಿಗೆ ಮೆಚ್ಚಿದೆಯಪ್ಪ, ಮಡದಿಯ ಮಾತಿಗೆ ಮೆಚ್ಚಿದಿಯಪ್ಪ, ಗುರುನುಡಿ ಎಂದರೆ ಎದೆಗಿಚ್ಚಪ್ಪ, ಗುರುನುಡಿ ಎಂದರೆ ಎದೆಗಿಚ್ಚಪ್ಪ, ತಲೆಗೆ ಏರಿತು ಹುಚ್ಚಪ್ಪ, ತಲೆಗೆ ಏರಿತು ಹುಚ್ಚಪ್ಪ, ಏರಿ ಇಳಿದ ಮೇಲೆ, ಏರಿ ಇಳಿದ ಮೇಲೆ ಅತ್ತಪ್ಪ. ಯಾಕಪ್ಪ ಏನು ಬೇಕಪ್ಪ, ಮನಸಪ್ಪ ಮುಂದ ನೆನಸಪ್ಪ, ಕನಸಿನ ಪರಿ ಸಂಸಾರಪ್ಪ, ಮನಸ್ಸಿಗೆ ಬಂಧನ ಮಾಡಪ್ಪ. ಯಾಕಪ್ಪ ಏನು ಬೇಕಪ್ಪ. ಪಡೆದೇನಂದರ ಅಳಿಯಪ್ಪ, ನೀ ತಿಳಿದೇನಂದರ ತಿಳಿಯಪ್ಪ, ಪಡೆದೇನಂದರ ಅಳಿಯಪ್ಪ, ನೀ ತಿಳಿದೇನಂದರ ತಿಳಿಯಪ್ಪ, ಗುಡ್ಡದ ತೆಳೆಯ ಕೈ ಇಳಿಯಪ್ಪ, ಗುರುವಿನ ಕೂಡ ಮುಕ್ತಿ ಹೊಂದಪ್ಪ, ಗುಡ್ಡದ ತೆಳೆಯ ಕೈ ಇಳಿಯಪ್ಪ, ಗುರುವಿನ ಕೂಡ ಮುಕ್ತಿ ಹೊಂದಪ್ಪ. ಯಾಕಪ್ಪ ಏನು ಬೇಕಪ್ಪ, ಮನಸಪ್ಪ ಮುಂದ ನೆನಸಪ್ಪ, ಕನಸಿನ ಪರಿ ಸಂಸಾರಪ್ಪ, ಮನಸ್ಸಿಗೆ ಬಂಧನ ಮಾಡಪ್ಪ. ಯಾಕಪ್ಪ ಏನು ಬೇಕಪ್ಪ, ಯಾಕಪ್ಪ ಏನು ಬೇಕಪ್ಪ, ಯಾಕಪ್ಪ ಏನು ಬೇಕಪ್ಪ. ಈ ರೀತಿ ನೀತಿ ಬಲ್ಲಾಕಿ, ಒಳ್ಳೆ ಗುಣದಾಕಿ, ರೀತಿ ನೀತಿ ಬಲ್ಲಾಕಿ, ಮಾನವಂತರ ಮನೆಯ ಮಗಳು, ಮಾನವಂತರ ಮನೆಯ ಮಗಳು, ಮನೆಗೆ ಕೀರ್ತಿ ತರುವಾಕಿ. ಒಳ್ಳೆ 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 ಗುಣದಾಕಿ, ರೀತಿ ನೀತಿ ಬಲ್ಲಾಕಿ, ಒಳ್ಳೆ ಗುಣದಾಕಿ, ರೀತಿ ನೀತಿ ಬಲ್ಲಾಕಿ. ತಾಯಿ ತಂದೆ ಕಣ್ಣ ಮುಂದ ಪ್ರೀತಿಯಿಂದ ಬೆಳೆದಾಕಿ, ತಾಯಿ ತಂದೆ ಕಣ್ಣ ಮುಂದ ಪ್ರೀತಿಯಿಂದ ಬೆಳೆದಾಕಿ, ಸುತ್ತಮುತ್ತಲ ಜನರ ಕೂಡ ಸೈ ಸೈ ಎನಿಸಿಕೊಂಡಾಕಿ, ಸುತ್ತಮುತ್ತಲ ಜನರ ಕೂಡ ಸೈ ಸೈ ಎನಿಸಿಕೊಂಡಾಕಿ, ಮನಸ್ಸಿನಿಂದ ಮನೆಯ ಕೆಲಸ ಮಾಡಿ ಮುಂದುವರೆದಾಕಿ, ಮನಸ್ಸಿನಿಂದ ನಿಂದ ಮನೆಯ ಕೆಲಸ ಮಾಡಿ ಮುಂದುವರೆದಾಕಿ. ಬ್ಯಾಸರ ಗೀಸರ ಎಲ್ಲ ಮರೆತು, ಬ್ಯಾಸರ ಗೀಸರ ಎಲ್ಲ ಮರೆತು ಹಿರಿಯರ ಮನ್ನ ಪಡೆದಾಕಿ. ಒಳ್ಳೆ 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 ಗುಣದಾಕಿ, ರೀತಿ ನೀತಿ ಬಲ್ಲಾಕಿ. ಅಕ್ಕ ತಂಗಿ ಅಣ್ಣ ತಮ್ಮರ ಗೂಡ ಜಗಳವಾಡದಾಕಿ. ಸೊಕ್ಕು ಗಿಕ್ಕು ದೂರ ಮಾಡಿ ಶಾಂತಿಯಿಂದ ಇರುವಾಕಿ. ಸೊಕ್ಕು ಸಡವು ದೂರ ಮಾಡಿ ಶಾಂತಿಯಿಂದ ಇರುವಾಕಿ. ದೇವರ ಪೂಜೆ ಗಂಡನ ಸೇವೆ ಭಕ್ತಿಯಿಂದ ಮಾಡುವಾಕಿ. ದೇವರ ಪೂಜೆ ಗಂಡನ ಸೇವೆ ಭಕ್ತಿಯಿಂದ ಮಾಡುವಾಕಿ. ಎಷ್ಟು ಕಷ್ಟ ನಷ್ಟ ಬಂದ್ರೆ ಧೈರ್ಯ ತಾಳಿ ಇರುವಾಕಿ. ಒಳ್ಳೆ ಗುಣದಾಕಿ, ರೀತಿ ನೀತಿ ಬಲ್ಲಾಕಿ. ಒಳ್ಳೆ ಗುಣದಾಕಿ, ರೀತಿ ನೀತಿ ಬಲ್ಲಾಕಿ. ಅತ್ತೆ ಮಾವ ಮೈದುನರನ್ನ ನಿಷ್ಠೆಯಿಂದ ನೋಡುವಾಕಿ. ಅತ್ತೆ ಮಾವ ಮೈದುನರನ್ನ ನಿಷ್ಠೆಯಿಂದ ನೋಡುವಾಕಿ. ಸತ್ಯ ಮಾತನಾಡ ಜನರ ಕೀರ್ತಿಯನ್ನು ಪಡೆದಾಕಿ. ಸತ್ಯ ಮಾತನಾಡಿ ಹಿರಿಯರ ಮನ್ನಣೆಯನ್ನು ಪಡೆದಾಕಿ. ಮುತ್ತೈದಿನ ಮುತ್ತಿನೋಲೆ ಮಂಗಳ ಸೂತ್ರ ಪಡೆದಾಕಿ. ಮುತ್ತೈದಿನ ಮುತ್ತಿನೋಲೆ ಮಂಗಳ ಸೂತ್ರ ಪಡೆದಾಕಿ. ನಿತ್ಯ ಸೌಭಾಗ್ಯವ ಚಿರಕಾಲ ಬೇಡಿ ಕೊಂಬಾಕಿ. ಒಳ್ಳೆ ಗುಣದಾಕಿ, ರೀತಿ ನೀತಿ ಬಲ್ಲಾಕಿ. ಒಳ್ಳೆ ಗುಣದಾಕಿ, ರೀತಿ ನೀತಿ ಬಲ್ಲಾಕಿ. ರೀತಿ ನೀತಿ ಬಲ್ಲಾಕಿ, ರೀತಿ ನೀತಿ ಬಲ್ಲಾಕಿ. ಜಯ ಹರ ಹರ. ನೀವು ಎತ್ತಬೇಕ್ರಿ ಎಲ್ಲರೂ. ಹರ ಹರ ಹರ್ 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 ಹರ ಹರ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇಲ್ಲಿವರೆಗೆ.